ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಹಸಿರು ಗಾಜಿನ ಬಳೆ ಕೆಂಪು ಚುಕ್ಕೆಯ ಬಳೆ, ನನ್ನ ತಾಯಿಗೆ ಬಾಳ ಇಷ್ಟ, ನೀನೋಗಿ ಬಾರೋ ಬಳೆಗಾರ ನೀ ಹೋಗಿ ಬಾರೋ.
ಯವ್ವ ಯವ್ವ, ನೀನು ತಪ್ಪಗಟ್ಟ ಹೇಳಾಕತ್ತಿ. ಹಾಡು ಚಂದಾಗ ಹೇಳವಲ್ಲ ಅದನ್ನ, ಭಾರಿ ಚಂದ ಐತಿ ಅದು. ಮೊನ್ನೆ ಅಲ್ಲೇ ಅಂಟಿ ಹೇಳಾಕತ್ತಿದ್ಲು, ಎಷ್ಟು ಚಂದ ಹೇಳಾಕತ್ತಿದ್ಲು. ನೀ ಏನು ಅದನ್ನ ಹದಗೇಡ್ ಸತ್ತಿ ಬಿತ್ತು ಬಿಟ್ಟಿ ಹಾಡು. ಎಂತ ಚಂದ ಹಾಡೈತೆ ಅದು, ಕಣ್ಣ ನೀರು ಬರ್ಬೇಕು ಹಂಗೆ ಹೇಳಾಕತ್ತಿದ್ಲಕ್ಕಿ. ನೀ ಏನು ತೆಪ್ಪಗಟ್ಟ ತೆಪ್ಪಗಟ್ಟ ಹೇಳ್ತಿ ಹಂಗ?
ಹೌದವ ಹೌದು, ನಿಮ್ಗೆಲ್ಲರಿಗೆ ನಾ ಹೇಳಿದ್ದೆಲ್ಲ ತೆಪ್ಪ, ಮಂದಿ ಹೇಳಿದ್ದ ಭಾಳ ಚಂದ ನಿಮ್ಗೆ. ಏನವ ಅಂದ್ರೆ ನಮ್ದು ಇರೋದ ಹಂಗೈತಿ ಪರಿಸ್ಥಿತಿ. ಮನ್ಯಾನರಿಗೆ ಮನ್ಯಾನರ್ ಹೇಳಿದ್ರೆ ಚಂದ ಕಾಣಲ್ಲವ, ಊರಾನ ಮಂದಿದ ಚಂದ ಅನ್ನೋದು ನನಗೆ ಗೊತ್ತೈತಿ.
ನಾ ಏನು ನೀ ಹೇಳಿದ್ ತಪ್ಪು ಅಂತ ಹೇಳಾಕತ್ತಿಲ್ಲ, ಹಾಡು ತಪ್ಪು ಹೇಳಾಕತ್ತಿ ನೀನು, ಚಂದ ಹೇಳಾಕತ್ತಿಲ್ಲ ಅಂತ ಹೇಳಿದ್ದು ನಿನಗ. ಮತ್ ನನಗ ಇದು ಮತ್ತೆ ಎಂಬೆ ನೀನು ಯಾರ್ದಾರ ಮುಂದೆ ಹೋಗಿ ಹೇಳು ನೀನು, ನೋಡ್ ಹಂಗ ಹೆಂಗ ಬಾಯಿಗೆ ಕೊಡ್ತಾರ ನಿನಗೆ. ಮತ್ತೆ ನನ್ನ ಸಿಟ್ಟು ಬಂದ್ರೆ ಚಲೋ ಅಲ್ಲ.
ಏ ಪಿಸ್ರಿ, ಮುಚ್ಕೊಂಡ್ ನಿತ್ಗಾರ ಪಿಸ್ರಿ, ನಿನಗೆ ಮಂದಿದ ಭಾಳ ಸಿವಿ ನಿನಗೆ ಊರು ಪಿಸ್ರಿಗೆ.
ನನಗ ಪಿಸ್ರಿ ಅಂತ ಎಂಬೆ ಯಾಕ? ಅವ್ರು ಹೇಳಿದ್ರು ಚಂದಾಗ, ಅದಕ್ಕೆ ಹೇಳ್ಯಾರಂದ್ರ ನೀ ಮತ್ತ ಕುಣ್ಯಾಕ್ ಬರ್ಲಿಕ್ರ ನೆಣ ಡೊಂಕಂದ್ರ ಅಂತ ಅಂತಕಿ ನೋಡ್ಬಿ ನೀನು ಹೋಗುತ್ತ.
ಏನೋ ಜನ ಜನ ಮತ್ತೆ ಕೋಲ್ ತೊಗೊಂಡ ಕಟ್ಟಿತೇನೆ ಈಗ ಊರು ಪಿಸ್ರಿ, ನಡಿತೀಯನ ಹೊರಗ? ಯಾಕ ಏ ಸಿಡಕ್ ಮುತ್ತಿ ಸಿಂಗ್ಲಿಕ್ಕಿ ಮಕ ಏನದ ಹಂಗ ಮುದ್ದಿ ಮಾಡಿಬಿಟ್ಟಿಯಲ್ಲ ಏಯ್ ಬೆಂದಾಲಿ, ಯಾಕ ಆ ಹುಡುಗಿ ಯಾಕೆ ಸೆಟ್ಕೊಂಡು ಹೋತ್ ಹೊರಗೆ? ಅದಕ್ಕೇನಂದಿ? ನಿನ್ನ ಮೈಯಾಗ ನೆಟ್ಟಗೈತಿಲ್ಲ ನೀನು, ಮತ್ತೆ ಸೆಳಾಡ್ಸ್ಬೇಕನ್ನ ಒಂದು ಬಡಗಿ ತೊಗೊಂಡು ಎಲ್ಲ ನಿನ್ನ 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 ಮುಕ್ಕಳಕ್ಕ ಇಟ್ಕೊಂಡು ಸುಮ್ಮನೆ ನಿಂದ್ರಾಕ್ ಬರಲ್ಲ ನಿನಗೆ. ಆ ಹುಡುಗಿ ಯಾವಾಗ ನೋಡ್ರು ಬೇಯದ್ರಾಗ ಇರ್ತೀಯಲ್ಲ, ಸಿಟ್ಟು ಮಾಡ್ಕೊಂಡು ಹೊರಗೆ ಓಡಿ ಹೋತ್ ನನ್ನ ಮಗಳು. ಅವನ್ ಸಂಭಾಳ್ಸೋದು ಗೊತ್ತಿಲ್ಲ, ಬುದ್ಧಿ ಹೇಳೋದು ಗೊತ್ತಿಲ್ಲ ಈಕಿಗೆ, ಹುಚ್ಚು ಮುಂಡಿ ತಂದು ಕಾಸ್ಲೆ. ನಾ ಹೇಳಿದ್ದ ಹಾಡು ಚಂದ ಕಾಣಲಿಲ್ಲ ಅಂತ ಆಕಿಗೆ, ಅದಕ್ಕೆ ನನಗೆ ಬೇಯಾಕತ್ತಿದ್ಲು, ಅದಕ್ಕೆ ಬೇಯ್ದು ಕಳ್ಸಿ ನೋಡಿ. ಏನು ಮಾಡವ ಈಗ ನೀನು ಬಂದಿಲ್ಲ ನೀನು ತಲೆಯಾಗ ಮೂರು ಕೂದಲಿಲ್ಲ ಅಕ್ರ ಭಾಳ ಹಾರಾಟ ನಿಂದು ಮುದಾಡಿ ಅಂದು. ಚಂದ ಇರಕ್ಕಿಲ್ಲ, ಅದಕ್ಕೆ ಚಂದಿಲ್ಲ ಅಂದಾಳಕಿ ಯಾಕೆ ಬೈದ್ ನೀನು? ಏ ಚಲೋ ಐತಿ ಬಿಡ ನೀನು, ಊರು ಬಿಂದಾಲಿದ್ದಂಗದಿ ನೀನು. ಯಾಕಲೇ ಏರಿಯಾ ನನ್ನ ಸೊಸಿಗೆ ಯಾಕೆ ಬೇಯಾಕತ್ತೀಲೇ ಹುಚ್ಚರ್ಸಿಕೆ? ಯಾವ ನೋಡ್ರಿ ಬೇಕಂತಾನೆ ನಿಂತಿರ್ತೀಯಲ್ಲ ಆಕಿಗೆ. ಕಮ್ ಕಮ್ ಒಂದು ಹುಳುಳನ್ ಮಾಡಿ ಹಾಕ್ತಾಳನ, ತಿಂದು ತಿನ್ ಸೊಕ್ಕ ಬಂದತ್ತೆ ಮಗ ನಮ್ಮ ಕೊಳ ನಿನಗೆ. ನಿನಗೆ ಬಡ್ಗಿ ತೊಗೊಂಡು ಸಳಾಡ್ಸ್ತಾನೆ ನೋಡು, ಹೊರಗೆ ನಿಂತಂಗೆ ಕೇಳಾಕತ್ತ ನಾನು ಆಕಿಗೆ ಬಾಯಿ ಬಂದಂಗೆ ಬೈತಿ ಏನ್ಲೇ ನನ್ನ ಸೊಸಿಗೆ, ಬಂಗಾರದಂಥ ಸೊಸಿಗೆ ಹುಚ್ಚರ್ಸಿಕೆ. ಹ್ಞೂ ನೋಡೇ ನಿಕ್ಕಿನ ಸುರುಸುಂದ್ರಿನ, ಅದಕ್ಕೆ ಈಕಿ ಬೇಕಂತಾನೆ ಇರ್ತಾನೆ. ಹೋಗಪ್ಪ ಹೋಗು ನೀನು, ಹಿಂಗೆ ಮಾಡಿ ಮಾಡಿ ಒಂದು ಎರಡು ಬಿಸಿ ರೊಟ್ಟಿ ಕೊಡ್ತಾಲ, ಅದಕ್ಕೆ ನೀನು ತಣಿಯೇರಿ ಹೋಗಿ. ಒಂದು ದಿನ ಕೊಡಂಗಿಲ್ಲಲ್ಲ ಅವ ನಾನು ಬಿಡ್ದಾಗ ಬಗ್ಗೆ ಬರ್ತಿ, 10 ರೂಪಾಯಿ ಕೊಡಲಿ ಅಂಗಡಿಗೆ ಹೋಗಿ ಚಾ ಕುಡ್ದು ಬರ್ತಾನೆ ಅಂತ ಅವ ನಿಂದ ಏನು ಅನ್ನೋದು ನನಗೆ ಗೊತ್ತಾಕತ್ತಿಲ್ಲ. ಹ್ಞೂ ಅವಾಗ ಹೇಳ್ತಾನೆ ನಿನಗೆ, ಈಕಿನ ಮ್ಯಾಲೆ ಕಟ್ಕೊಂಬರೋದು ನಿನಗೆ ಗೊತ್ತಾಕತ್ತಿ ನಡಿ. ಯಾವಾಗ ನೋಡಿದ್ರು ಹಿಂಗೆ ಮಾತಾಡ್ತಾರೆ ನೋಡು ಮಾವ, ನಾ ಯಾರ ಮುಂದೆ ಹೇಳಿ ನನ್ನ ಕಷ್ಟಾನ? ತಂದೆ ಮಗಳು ನನಗೆ ಸೇರಂಗಿಲ್ಲ. ಆ ಹುಡುಗಿನೂ ಹಂಗೆ ಮಾತಾಡ್ತೈತಿ, ಅವನು ಹಂಗೆ ಮಾತಾಡ್ತಾನ, ನಾ ಯಾರ ಮುಂದಂತ ಹೇಳ್ಕಿಲ್ಲ ನಂದು. ಹೋಗಲಿ ಬಿಡುವ ಹೋಗಲಿ ಬಿಡುವ, ನಾ ಹೇಳ್ತೇನೆ. ಸಣ್ಣ ಹುಡುಗಿ ಕೊಟ್ಟಾಗೇನು ಇವಂದ ಭಾಳ ಆಗೈತ್ಲ ಹೊಡಿಕ ಬಾಲಂದು ಅವಾಗೆಲ್ಲ ಹೇಳ್ತಾನೆ ನಾನು. ಒಂದು ಎರಡು ರೊಟ್ಟಿ ಹಚ್ಚಿ ಕೊಡೆವ ನನಗೆ, ಆಗಲೇ ಮೆತ್ತ ಮೆತ್ತನು ಮಾಡಿದ್ದಿ ನೋಡಿ ಹೋಗಿದ್ದೆ. ಎರಡು ರೊಟ್ಟಿ ಹಚ್ಚಿ ಕೊಡವ, ಮುದುಕಿ ಎಲ್ಲಿ ಹೋಗೈತನ?
ಹ್ಞೂ, ಆತು ತಗೋ ಮಾವ, ಹಚ್ಕೊಡ್ತಾನೆ. ಅಮ್ಮ ಕೆತ್ತೆವ ಅಲ್ಲೆಲ್ಲೇ ಹೋಗ್ಯಾಳ, ಯಾವ್ದೋ ಓಣಿ ಆಕಿ ಗೆಳತಿಯರನ್ನ ಮಾತಾಡ್ಸಕ್ಕೆ ಬರ್ತಾತ, ಈಗ ಹಚ್ಕೊಡ್ತಾಳ. ಆಕೇನು ಹಚ್ಕೊಡೋದು, ನಾನು ಹಚ್ಕೊಡ್ತಾನೆ, ತಿನ್ನು. ಹಿಂಗೆ ನಕ್ಕಂತ ಇದ್ರೆ ನನ್ನ ಸೊಸಿ ಭಾಳ ಚಂದ ಕಾಣ್ತಾವ. ಸಿಟ್ಟು ಮಾಡಿಕೆ ಬೇಡ, ಚಂದ ಕಾಣಲ್ಲ ನೀನು. ನಕ್ಕಂತ ಇರ್ಬೇಕು ಹಂಗೆ ಹಂಗೆ. ನನ್ನ ಸೊಸಿ ಅಂದ್ರೆ ಹೆಂಗಂತ ಮಾಡಿ ನೀನು? ಹಂಗೆ ಬಂಗಾರ ಗಿಳಿ ಇದ್ದಂಗೆ ಆಕಿ. ಸಿಟ್ಟು ಒಟ್ಟ ಮಾಡ್ಕ್ಯಬೇಡ ನೀನು. ಇನ್ನಷ್ಟು ಚಂದ ಇವ್ರಾಗ ಯಾರು ಇಲ್ಲ ನನ್ನ ಸೊಸಿ ಹಂಗೆ. ಅತ್ತಿ ಮಾವನ್ನ ಹಂಗೆ ನೋಡ್ಕೊಂತಾಳ, ಭಾರಿ ಶಾಣೆಕೆ ಆಕಿ. ಹ್ಞೂ, ತಡಿ ಮಾವ, ಹಚ್ಕೊಡ್ತಾನೆ ರೊಟ್ಟಿ. ಹ್ಞೂ, ಅತ್ತ ನಡ್ಮನ್ಯಾಗ ಕುಂದಿರ್ತಾನೆ ತೋರವನ, ತೊಗೊಂಬ ಹಂಗಾರ.
ಯವ್ವ, ನನಗೆ ಉಪ್ಪಿಟ್ಟು ಮಾಡಿಕೊಡು. ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಶೇಂಗಾ ಕಾಳು ಎಲ್ಲ ಹಾಕಿ ನನಗೆ ರುಚಿಯಾಗಿ ಉಪ್ಪಿಟ್ಟು ಮಾಡಿಕೊಡು. ಮಸ್ತಾಗಿ ತಿಂದು ಸಾಲಿಗೆ ಹೋಗ್ಬೇಕು ನಾನು.
ಬಾ, ಮಾಡ್ಕೊಡ್ತಾನೆ ನಿನಗೆ ಬಿಸ್ರಿ. ಹೋಗಿ ಹೆಂಗೆ ಬೇಕಾದಂಗೆ ಮಾತಾಡಿದಿ, ನಿನಗೆ ಯಾಕೆ ಮಾಡ್ಕೊಡಲ್ಲ ನಾನು? ನಾವು ಮಾಡಿದ್ದು ಮಾತು, ನಾವು ಮಾತಾಡಿದ ಮಾತು ಚಂದ ಕಾಣಲ್ಲ, ನಾವು ಮಾಡಿದ ಅಡ್ಗೆನೂ ಚಂದಿಲ್ಲ. ಹೋಗಿ ಹೋಗಿ, ನಿನಗೆ ಎಲ್ಲಿ ಚಲೋ ಮಾಡ್ತಾರೆ ನೋಡಿ, ಅಂಟಿಯರ್ ಪಂಟಿಯರ್ ಜಾಲಿ ಕಂಟಿಯರ್ ಇರ್ತಾರಲ್ಲ, ಅಲ್ಲಿ ಹೋಗಿ ಮಾಡಿಸ್ಕೊಂಡ್ ತಿನ್ನು.
ಹ್ಞೂ, ಅವ್ರು ಯಾಕೆ ಮಾಡ್ಕೊಡ್ತಾರ ಅಂಟಿಯರು?
ಮತ್ತೆ ಹೇಳ್ದಿಲ್ಲಿ ನೀನ ಭಾರಿ ಚಂದ ಹಾಡು ಹೇಳ್ತಾರ ಅವರು, ನಿನಗೆ ಹೇಳಕ್ಕೆ ಬರಲ್ಲ, ತೆಪ್ಪಾಗಟ್ಟ ಐತಿ ಅಂದ. ಅದಕ್ಕೆ ಅವ್ರು ಚಂದ ಮಾಡ್ತಾರೋ, ನಾ ಮತ್ತೊಂದು ಏನಾರ ಕಡಿಮೆ ಹಾಕಿ ಮಾಡಿದ್ರೆ ಏನು ಮಾಡ್ಬೇಕು ಅವಾಗ?
ಇಲ್ಲಿ ತೋ, ನೀನ ಚಲೋ ಮಾಡ್ತಿ, ಮಾಡಿಕೊಡ್ಬೇವ.
ಹ್ಞೂ, ತಡಿ ಮಾಡ್ಕೊಡ್ತೇನೆ. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂದು ಚಾಲುವೆ.
ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನ ಮೇಲೆ ಆಗದೆ ಯವ್ವ, ಮಾಡಿಕೊಡುವೆ ಉಪ್ಪಿಟ್ಟು.
ಹ್ಞೂ, ಮಾಡ್ಕೊಡ್ತಾನೆ, ತಿನ್ ಸಾಲಿಗೆ ಹೋಗವ ನನ್ನ ಬಂಗಾರಿ ನೀನು, ನನ್ನ ಬಂಗಾರ, ನನ್ನ ಸಿಂಗಾರ, ನನ್ನ ವಜ್ರದ ತುಂಡು.